ಅದ್ದೂರಿಯಾಗಿ ನಡೆದ ಬಸವ ಜಯಂತಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಆಲೂರು ತಾಲೂಕಿನ ಕೆಇಬಿ ವೃತ್ತದಿಂದ ವೀರಶೈವ ಕಲ್ಯಾಣ ಮಂಟಪದವರೆಗೆ ಬಸವಣ್ಣನವರ ಭಾವಚಿತ್ರವನ್ನು ಅದ್ದೂರಿಯಾಗಿ ಮೆರವಣಿಗೆಯ ಮಾಡಲಾಯಿತು. ವೀರಶೈವ ಸಂಘ ಆಲೂರು ತಾಲೂಕು, ಹಾಸನ ಜಿಲ್ಲೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಆಲೂರು ಘಟಕ ಮತ್ತು ವೀರಶೈವ ಲಿಂಗಾಯತ ಸಮಾಜ ಇವರ ವತಿಯಿಂದ ವೀರಶೈವ ಸಮುದಾಯ ಭವನದಲ್ಲಿ ಇಂದು ಕರ್ಜುವಳ್ಳಿ ಸದಾಶಿವ ಶಿವಾಚಾರ್ಯ ಸ್ವಾಮೀಜಿ, ಶಂಕ್ಲಾಪುರದ ಧರ್ಮರಾಜೇಂದ್ರ ಸ್ವಾಮೀಜಿಗಳು ಹಾಗೂ ಹಾಸನ ಲೋಕಸಭಾ ಸದಸ್ಯ ಶ್ರೇಯಸ್ ಪಾಟೀಲ್, ಶಾಸಕ ಸಿಮೆಂಟ್ ಮಂಜೂರವರ ಸಮ್ಮುಖದಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡು ಜ್ಯೋತಿ ಬೆಳಗುವುದರ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯಿತು. ಸದಾಶಿವ ಶಿವಾಚಾರ್ಯ ಸ್ವಾಮಿಗಳು ಬಸವಣ್ಣನವರ ಹಿತವಚನ ತತ್ವಗಳು ಹಾಗೂ ಆದರ್ಶ ಮಾರ್ಗವನ್ನು ಸಮುದಾಯದವರಿಗೆ ತಿಳಿಸುವುದರ ಮುಖಾಂತರ ಆಶೀರ್ವಚನ ನೀಡಿದರು. ಹಾಗೆ ತಾಲೂಕಿನ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಆಲೂರು ಕಾಟಯ್ಯ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಸಿಮೆಂಟ್ ಮಂಜು, ವೀರಶೈವ ಲಿಂಗಾಯತ ಸಮುದಾಯದ ಸಂಘದ ಅಧ್ಯಕ್ಷರು ರೇಣುಕಾ ಪ್ರಸಾದ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಅಜಿತ್ ಚಿಕ್ಕ ಕಣಗಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ, ಸಹ ಕಾರ್ಯದರ್ಶಿ ಮೆಣಸಮಕ್ಕಿ ಜಯರಾಮ್, ವೀರಶೈವ ಲಿಂಗಾಯತ ಸಮುದಾಯದ ಕಾರ್ಯದರ್ಶಿ ಶಿವಮೂರ್ತಿ, ಖಜಾಂಚಿ ಟಿ ರಾಜ್, ಉಪಾಧ್ಯಕ್ಷರು ಜಯಣ್ಣ ಹಾಗೂ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶಾಂತ ನಿಲುವಾಗಿಲು.
ಅತಿ ಹೆಚ್ಚು ಅನುದಾನ ಬೇಕು ಅಂತ ಈಗಿನ ಪ್ರದೇಶ ಅಭಿವೃದ್ಧಿಗೆ ಅನುದಾನದಲ್ಲಿ 5 ಲಕ್ಷವನ್ನು ಕೊಟ್ಟು ಏನೇನು ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನೇನು ದೇವಸ್ಥಾನವನ್ನ ದೇವಸ್ಥಾನ ಭವನ ಮಾಡ್ಬೋದು, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನುದಾನವನ್ನು ಕೊಟ್ಟು ಖಂಡಿತವಾಗಿಯೂ ಒಂದು ಮಾತನ್ನ ಹೇಳ್ತೀನಿ, ಸಮಾಜದ ಏಳಿಗೆಗೆ ಪ್ರಾಮಾಣಿಕವಾಗಿ ಶ್ರಮಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ. ಯಾಕಂದ್ರೆ ನೀವೆಲ್ಲ ನನಗೆ ಆಶೀರ್ವಾದ ಮಾಡಿದ್ರಿ, ನಾನು ನಿಮ್ಮನ್ನ ಉಳಿಸ್ಕೊಂಡು ಹೋಗೋ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತು ನನಗೂ ಸಹ ಬೆಂಗಳೂರಲ್ಲಿ ಕಾರ್ಯಕ್ರಮಗಳು ಜಾಸ್ತಿ ಇರಲಿಲ್ಲ. ಆದ್ರೆ ನಮ್ಮ ಸಂಘದ ಅಧ್ಯಕ್ಷರು ರೇಣುಕಣ್ಣವರಾಗಿರ್ಬೋದು, ಪೂಜ್ಯ ಗುರುಗಳು ಇವತ್ತು ಬರಲೇಬೇಕಿದ್ರು. ಆದ್ರೆ ಅಗ್ರಹಾರ ಒಂದು ಖುಷಿ ನೋಡಿದ್ರೆ ಎಲ್ಲ ಬರುವಂತ ಕೆಲಸವನ್ನ ಆಯ್ತು. ಅತ್ಯಂತ ಆಹ್ಲಾದಕರವಂತಹ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಇಷ್ಟು ಒಗ್ಗಟ್ಟು ಸಮಾಜದಲ್ಲಿ ಇರಬೇಕು. ಯಾಕಂತ ಹೇಳಿದ್ರೆ ಸಮಾಜದಲ್ಲಿ ಒಗ್ಗಟ್ಟಿದ್ದಷ್ಟೇ ನಾವು ಏಳಿಗೆಗೆ ಆಗಕ್ಕೆ ಸಾಧ್ಯ, ಮೇಲ್ ಬರಕ್ಕೆ ಸಾಧ್ಯ. ಖಂಡಿತ ನಮ್ಮ ತಾಲೂಕಿನಲ್ಲಿ ಅಷ್ಟು ಅದ್ಭುತವಾದಂತಹ ಒಗ್ಗಟ್ಟಿದೆ, ನನಗೆ ಹೆಮ್ಮೆ ತರುವಂತ ವಿಷಯ ಅಂತ ಹೇಳ್ತಾ, ರೇಣುಕಣ್ಣ ಅವರು ಹೇಳಿದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅನುದಾನ ಯಾವ್ಯಾವ್ದು ಆಗ್ಬೋದು, ಸಮುದಾಯ ಭವನ ಆಗಿರ್ಬೋದು, ಸಮಾಜದ ಗ್ರಾಮದೊಳಗಾಗಿರ್ಬೋದು, ಹಂತ ಹಂತವಾಗಿ ಬಗೆಹರಿಸುವ ಕೆಲಸವನ್ನ.
ಸುಮ್ಮನೆ ಎಲ್ಲರೂ ಬಸವ ಜಯಂತಿ ಬಸವೇಶ್ವರ ಜಯಂತಿ ಅಂತ ಹೇಳಿದ್ರೆ ಬಂದು ಬಿಟ್ರೆ, ಈ ಬಸವ ಅಂದ್ರೆ ಅರ್ಥ ಏನು ಅಂತ ಹೇಳಿ ಕೇಳಿದ್ರೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಎಲ್ಲ ತೋರಿಕೆ ಭಕ್ತರೀಗ. ಅಂತರಂಗದಿಂದ ಅನುಭವದಿಂದ ಭಕ್ತರಾಗ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಎಲ್ಲರೂ ಯಾರೋ ಫೋಟೋ ಇಟ್ಟರು ನಾವು ಇಟ್ಟು, ಯಾರೋ ಹಾಕಿದ್ರು ನಾವು ಹಾಕಿದ್ವಿ, ಯಾರೋ ಆ ಕಾರ್ಯಕ್ರಮ ಮಾಡಿದ್ರು ನಾವು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಮಾಡಬಾರ್ದು. ಅಂತರಂಗದ ಅನುಭವದಿಂದ ಭಕ್ತಿ ಅಂತಕ್ಕಂಥದ್ದು ಬರಬೇಕು. ಇಲ್ಲಿ ಬಸವ ಅಂದ್ರೆ ಏನು ಅಂತ ಹೇಳಿ ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಬರ್ಕೊಂಡ್ ಬರ್ತಾರೆ. ಏನು ಬಸವ ಅಂತ? ಬಾಯಂಬಲ್ಲಿ ಎನ್ನ ಭವ ಹರಿದಿತ್ತು, ಸಾಯಂಬಲ್ಲಿ ಸರ್ವಜ್ಞನಾದೆನು, ವಾಯಂಬಲ್ಲಿ ವಚಿಸುವ ನಾಡಿದಡೆ ಚೈತನ್ಯಾತ್ಮಕನಾದೆನು, ಇಂತಿ ಬಸವಾಕ್ಷರತ್ರಯಗಳು ಎನ್ನ ಅಂತರರಂಧ್ರದಲ್ಲಿ ಮೊಳಗಿದಡೆ ಬಸವ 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 ಎನ್ನಲು ಕಾರಣ ಗುಹೇಶ್ವರ ಅಂತ ಹೇಳಿ ಬರ್ಕೊಬರ್ತಾರೆ. ಬಸವ ಅಂದ್ರೆ ಏನು? ಬಸವಂ ಭಕ್ತಿಗೆ ಮೂಲ ಅಂತ ಹೇಳ್ತಾರೆ. ಬಸವ ಭಕ್ತಿಗೆ ಮೂಲ ಅಂದ್ರೆ ಆ ರೀತಿಯಾದಂತಹ ಭಕ್ತಿ ಆಚರಣೆಯನ್ನು ಮಾಡ್ಕೊಂಡು ಬರಬೇಕು. ಬಸವಣ್ಣನ ರೀತಿಯಲ್ಲಿ ಭಕ್ತಿ ಇರಬೇಕು. ಇಲ್ಲಿ ಬಾ ಅಂದ್ರೆ ನನ್ನ ಭವ ಹರಿದಿತ್ತು. ಏನು ಭವ ಹರಿಯೋದು ಅಂದ್ರೆ?
ಕಾನೂನು ಪ್ರಕಾರ ಏನು ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮಾಡಿರ್ತಾರೆ. ಅದೇ ರೀತಿ ನಾವು ನಮ್ಮ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ನಮ್ಮ ವೀರಶೈವ ದಿನಾಂಕ ಗೊತ್ತುಪಡಿಸಿ ತಡವಾಗಿ ಮಾಡುತ್ತೆ. ಅದಕ್ಕೋಸ್ಕರ ಕ್ಷಮೆ ಕೇಳ್ತೀವಿ. ಏನಕ್ಕೆ ಅಂದ್ರೆ ಹೋದ ತಿಂಗಳು ನಮ್ಮ ಏನು ಅರಮನಾಡದಿಂದ ಹೋದ ತಿಂಗಳು ತುಂಬಾ ಮಳೆ ಇರೋದ್ರಿಂದ ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ, ಹೋದ ತಿಂಗಳು ಮಾಡೋಕ್ಕಾಗಿಲ್ಲ. ಹಾಗಾಗಿ ಕ್ಷಮೆ ಕೋರ್ತಾ ಇವತ್ತೇನು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿದಂತೆಲ್ಲ ನೋಡಿ ಇವತ್ತು ಅದ್ದೂರಿ ಮೆರವಣಿಗೆ ಮಾಡಿದಂಥ ಕಾರ್ಯಕ್ರಮ ಆಲೂರು ತಾಲೂಕಿನಲ್ಲಿ ಎಲ್ರಿಗೂ ನಮ್ಮ ಮಹಾಸಭಾ ಮತ್ತು ವೀರಶೈವ ಸಂಘದ ವಂದನೆಗಳು ತಿಳಿಸ್ತಾ, ಏನು ನಮ್ಮ ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲೇ ಅವತ್ತೇನು ಅನುಭವ ಮಂಟಪ ಕಟ್ಟಿ ಈ ಶತಮಾನದ ಪುರುಷ ಅಂತ ಉಳ್ಕೊಂಡ್ರು. ಅದಕ್ಕೋಸ್ಕರ 12ನೇ ಶತಮಾನ ಅಂದ್ರೆ ಒಂದು ನಮ್ಮ ಏನು ಕಾರ್ಯಕ್ರಮಕ್ಕೆ ಹೋಗೊಟ್ಟು ಬಂದು ಈ ನಮ್ಮ ತಾಲೂಕಿನ ಪರವಾಗಿ ಒಂದು ಅಭಿನಂದನೆ ಏನು ಅನುದಾನ ಕೊಡ್ತೀವಿ ಅಂತ ಹೇಳಿ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ, ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದೆ.
ಇರ್ತಕ್ಕಂಥ ಮಾಹಿತಿ ಕೂಡ ನಾನು ಬರ್ತಾ ಇದ್ದೇನೆ. ಬೇರೆ ಬೇರೆ ಕಾರ್ಯಕ್ರಮ ಇದ್ರಿಂದ ತಡವಾಗಿ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾವು ಮೊದಲೇ ಬಂದ್ರೆ ಶ್ರೀಗಳು ಭಾಷಣ ಮುಗಿಯೋ ತನಕ ನಾವ್ ಎಲ್ಲೂ ಹೋಗ್ಲಿಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ನಾನು ಬೇರೆ ಬೇರೆ ಕೆಲಸವನ್ನು ಮುಗಿಸಿ ಬಂದಿದ್ದೀನಿ. ಆಲೂರಲ್ಲಿ ಸಮಾಜದ ಎಲ್ಲ ಕಾರ್ಯಕ್ರಮಗಳು ಕೂಡ ಅತ್ಯಂತ ಯಶಸ್ವಿಯಾಗಿ ತುಂಬಾ ಒಗ್ಗಟ್ಟಾಗಿ ಸಮಾಜದ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾನು ಶಾಸಕನಾಗಿದ್ದರಿಂದ ಹಿಂದಿನಿಂದಲೂ ಕೂಡ ನೋಡ್ಕೊಂಡು ಬಂದಿದ್ದೀನಿ. ಈ ಸಮಾಜದ ಒಳಿತಿಗಾಗಿ, ಸಮಾಜದ ಬೇರೆ ಬೇರೆ ಕಾರ್ಯಕ್ರಮಗಳಿಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಯುವಕರು ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬಾ ಇನಿಷಿಯೇಟ್ ತಗೊಂಡು ಸಮಾಜದ ಏಳಿಗೆಗೋಸ್ಕರ ಹಲವಾರು ಯುವಕರು, ಸಮಾಜದ ಹಿರಿಯ ಮುಖಂಡರುಗಳು ತನ್ನ ಸ್ವಂತ ಕೆಲಸವನ್ನು ಬಿಟ್ಟು ಸಮಾಜಕ್ಕೋಸ್ಕರ ಹಲವಾರು ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಗಮನಕ್ಕೂ ಕೂಡ ಬಂದಿದೆ. ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇದೇ ರೀತಿ ಕಾರ್ಯಕ್ರಮವನ್ನು ಮುಂದುವರಿಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆ. ಯಾಕೆಂದ್ರೆ ಬಸವಣ್ಣವರು ಅನುಭವ ಮಂಟಪದ ಮುಖಾಂತರ 900 ವರ್ಷಗಳ ಹಿಂದೆ ಪ್ರಜಾಪ್ರಭುತ್ವವನ್ನ ಕನಸನ್ನ ಕಂಡಂತ ಮಹಾಪುರುಷ ಬಸವಣ್ಣನವರು. ಇವತ್ತು ನಾನೇನಾದ್ರೂ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಶಾಸಕನಾಗಿದ್ದೀನಿ ಅಂತ ಹೇಳಿದ್ರೆ ಬಸವಣ್ಣವರು ಕೊಟ್ಟಂತ ಒಂದು ರೀತಿಯಲ್ಲಿ ಬಸವಣ್ಣವರು ಏನು ಅನುಭವ ಮಂಟಪವನ್ನು ಕೊಟ್ಟಿದ್ರು, ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಜಾಪ್ರಭುತ್ವವನ್ನ ಸಂವಿಧಾನದ ಮುಖಾಂತರ ಜಾರಿಗೆ ತಂದರು. ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಆಲೂರು ತಾಲೂಕಿನಲ್ಲಿ ಶಾಸಕರಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಬಸವಣ್ಣವರ ಅನುಭವ ಮಂಟಪ ಒಂದು ರೀತಿ ಪೂರಕವಾಗಿ.